ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮಿಥುನ ರಾಶಿ, ಈ ರಾಶಿಯವರಿಗೆ ಸಾಮಾನ್ಯವಾಗಿ ಯಾಕೆ ದುಡ್ಡು ಕೈನಲ್ಲಿ ನಿಲ್ಲಲ್ಲ, ಅರ್ಥವ್ಯಯದ ಸಮಸ್ಯೆ, ಕೈಯಲ್ಲಿ ಹಣ ನಿಲ್ಲದಿರುವ ಸಮಸ್ಯೆ ಮತ್ತು ಅದರ ಪರಿಹಾರ ಉಪಾಯಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಇದು ಯೂಟ್ಯೂಬ್ ವೀಕ್ಷಕರಿಗೆ ಉಪಯೋಗ ಆಗುತ್ತೆ. ಆ ರೀತಿಯಲ್ಲಿ ನಾವು ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ ಮತ್ತು ಒಂದು ನಂಬಿಕೆ ಕೂಡ. ಇದು ಮಿಥುನ ರಾಶಿಯವರು ಹಣ ಉಳಿಸೋಕ್ಕಾಗದೆ ಇದ್ದರೆ ಏನು ಮಾಡಬೇಕು, ಶುಕ್ರಗ್ರಹದ ಪ್ರಭಾವದಿಂದ ಆಗುವ ವ್ಯಯದೋಷ ಪರಿಹಾರ ಏನು ಅಂತ ತಿಳ್ಕೊಳ್ಬೋದು. ಇದು ಮೂಢನಂಬಿಕೆ ಅಲ್ಲ, ಗ್ರಹಸ್ಥಿತಿಯಿಂದ ಆಗ್ತಕ್ಕಂಥ ಒಂದು ದೋಷ ಇದು. ಮಿಥುನ ರಾಶಿಯವರಿಗೆ ವ್ಯಯಸ್ಥಾನ ವೃಷಭ ರಾಶಿ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ಇದು ವ್ಯಯಸ್ಥಾನ. ಈ ಸ್ಥಾನ ಹಣ ಹೊಂದಿಕೆ, ನಷ್ಟ, ದಾನ, ಋಣ, ದಾವೆ, ಆಸ್ಪತ್ರೆ ಖರ್ಚು, ಅನವಶ್ಯಕ ತೊಂದರೆಗಳು ಮುಂತಾದವನ್ನು ಸೂಚಿಸುತ್ತೆ. ವೃಷಭ ರಾಶಿಗೆ ಅಧಿಪತಿ ಗ್ರಹ ಯಾರು ಅಂದರೆ ಶುಕ್ರ. ಶುಕ್ರನು ವ್ಯಯಸ್ಥಾನದಲ್ಲಿ ಇರುವುದು ವ್ಯಕ್ತಿಗೆ ದೊಡ್ಡ ಆದಾಯ ಬಂದರೂ ಕೂಡ ಅದಕ್ಕೆ ಸಮಾನವಾಗಿ ವ್ಯಯ ಅಂದರೆ ಖರ್ಚು ಅಥವಾ ಅದಕ್ಕಿಂತ ಹೆಚ್ಚು ಕೂಡ ಆಗಬಹುದು. ಹಣ ಬರುವ ಹಾಗೇನೆ ಖರ್ಚು ಕೂಡ ಆಗುತ್ತೆ, ಕೈಯಲ್ಲಿ ನಿಲ್ಲೋದೇ ಇಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಇದು ಏನಪ್ಪ ಹಣ ನಿಲ್ಲಲ್ವಲ್ಲ ಅಂತ ಸಾಮಾನ್ಯ ಎಲ್ಲರೂ ಯೋಚಿಸ್ತಾ ಇರ್ತಾರೆ. ಪರಿಹಾರ ಉಪಾಯಗಳು ದೇವಪೂಜೆ, ಜಪ, ಹೋಮ ಇತ್ಯಾದಿಗಳಿಂದ ಖಂಡಿತವಾಗಿಯೂ ಆಗುತ್ತೆ. ಶುಕ್ರಗ್ರಹದ ಅಧಿದೇವತೆ ಯಾರು ಅಂದರೆ ಶ್ರೀ ದುರ್ಗಾದೇವಿ ಅಥವಾ ಲಕ್ಷ್ಮೀದೇವಿ. ಯಾಕೆ ಅಂದರೆ ದೇವಸ್ಥಾನಕ್ಕೆ ಶುಕ್ರಾಧಿಪತಿ, ಶುಕ್ರಗ್ರಹಕ್ಕೆ ದೇವರ ಯಾರು ಅಂದರೆ ದುರ್ಗಾದೇವಿ ಅಥವಾ ಲಕ್ಷ್ಮೀದೇವಿ ಅಂತ. ಪರಿಪೂರ್ಣ ಶಾಂತಿ ಈ ಚಂಡೀ ಪಾರಾಯಣದಿಂದ ಸಾಮಾನ್ಯ ನಮಗೆ ಆ ದೋಷ ನಿವಾರಣೆ ಆಗುತ್ತೆ ಮತ್ತು ದುರ್ಗಾ ಹೋಮದಿಂದ ಇದರ ಪರಿಹಾರ ಆಗುತ್ತೆ. ಇದು ಶಾಂತಿ ಎಷ್ಟಪ್ಪ ಮಾಡಬೇಕು ಅಂದರೆ ದುರ್ಗಾ ಜಪನ, ಶುಕ್ರಗ್ರಹದ ಜಪನ 16,000 ಮಾಡಬೇಕು. ಓಂ ಶಂ ಶುಕ್ರಾಯ ನಮಃ ಅಂತ ಮಂತ್ರ ಹೇಳ್ಕೊಂಡು ಮಾಡಬೇಕು. ಅದಾದಮೇಲೆ ದೇವಿ ಉಪಾಸನೆಗೆ ದುರ್ಗಾ ಹೋಮ ಅಥವಾ ಚಂಡಿ ಹೋಮ ಮಾಡಿಸ್ಬೇಕಾಗತ್ತೆ. 700 ಶ್ಲೋಕಗಳ ಪಾರಾಯಣ ಮಾಡಿ ಅದು ಹೋಮವನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ ಲಕ್ಷ್ಮೀನಾರಾಯಣ ಹೋಮ, ಆರ್ಥಿಕ ಸ್ಥಿರತೆ 108 ಸ್ಥಿರತೆ ಉಂಟಾಗುತ್ತೆ. 108 ನಾಮ ಜಪ ಮಾಡಿ ಶ್ರೀ ಸೂಕ್ತದಿಂದ ಹೋಮವನ್ನು ಮಾಡಬೇಕಾಗತ್ತೆ. ಜೊತೆಗೆ ನವಗ್ರಹ ಹೋಮ, ಶುಕ್ರ ಸಹಿತ ನವಗ್ರಹ ಶಾಂತಿ ಮಾಡಬೇಕು. ಪ್ರತಿ ಗ್ರಹಕ್ಕೆ ಕೊನೆ ಪಕ್ಷ 28 ಸ್ವಾಹಾಕಾರ ಕೊಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಇಲ್ಲ ಅಂದರೆ 8 ಸ್ವಾಹಾಕಾರದಲ್ಲೂ ಆಗುತ್ತೆ. 28 108 ಅಂತ ತುಂಬ ಶ್ರೇಷ್ಠ. ಎಲ್ಲ ಗ್ರಹಗಳಿಗೆ ನಾವು 8 ಸ್ವಾಹಾಕಾರ ಕೊಟ್ಟು ಶುಕ್ರನಿಗೆ ವಿಶೇಷವಾಗಿ ಕೊಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ದಿನಚಟುವಟಿಕೆಗಳು ಮತ್ತು ದಾನ ಏನಪ್ಪ ಅಂದರೆ, ಶುಕ್ರವಾರ ಬಿಳಿ ವಸ್ತ್ರ ಧಾರಣೆ ಮಾಡಬೇಕು. ಧಾರಣೆ ಮಾಡಿ ದೇವಿಯ ಆರಾಧನೆ ಮಾಡಬೇಕು. ಶುಕ್ರವಾರದಂದು ಈ ಕಬ್ಬಿನ ರಸವನ್ನು ದೇವರಿಗೆ ಅರ್ಪಿಸಬೇಕು. ಬೆಳ್ಳಿ ಪಂಚಪಾತ್ರೆ, ಸೌಂದರ್ಯದ ದ್ರವ್ಯಗಳನ್ನು ದಾನ ಮಾಡಬಹುದು ಶಕ್ತಿ ಇದ್ದವರು. ಅವಶ್ಯಕವಲ್ಲದ ಖರ್ಚುಗಳನ್ನು ನಿಯಂತ್ರಿಸಿ ಖರ್ಚು ಬರೆದುಕೊಳ್ಳುವ ಅಭ್ಯಾಸ ಬೆಳೆಸ್ಕೊಳ್ಳಿ. ಪ್ರತಿ ಶುಕ್ರವಾರ 11 ತುಳಸಿ ಎಲೆಗಳನ್ನು 11 ಬಾರಿ ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಎಂದು ಜಪ ಮಾಡಿ ಅರ್ಪಿಸಿ. ಈ ಹೋಮಕ್ಕೆ ಬೇಕಾದ ಸಾಮಗ್ರಿಗಳು ಏನಪ್ಪ ಅಂದರೆ, ಯಾವುದರಿಂದ ಅಂದರೆ ಪಾಯಸ ಮತ್ತು ಮೊಸರು, ಇದನ್ನು ಹೋಮವನ್ನು ಮಾಡಿ ಮತ್ತು ನೈವೇದ್ಯವನ್ನು ಕೂಡ ಮಾಡಬೇಕಾಗತ್ತೆ. ಪಾಂಡುರಂಗ ಪುಷ್ಪಗಳು ಅಂದರೆ ಬಿಳಿ ಪುಷ್ಪಗಳು, ಇದಕ್ಕೆ ಅರ್ಪಿಸಬೇಕಾಗತ್ತೆ. ಬಿಲ್ವಪತ್ರೆ, ಇದರಿಂದ ಶುಕ್ರಗ್ರಹ ತೃಪ್ತನಾಗ್ತಾನೆ. ಕಲ್ಲು ಸಕ್ಕರೆ, ಧೂಪ, ದೀಪ, ನೈವೇದ್ಯಗಳಿಂದ ಇವನು ಸಂತೋಷ ಹೊಂದ್ತಾನೆ. ಹವನ ಸಾಮಗ್ರಿ ಯಾವುದಪ್ಪ ಅಂದರೆ ನವರತ್ನ, ಪಂಚಮೂಲ, ಗೋಘೃತ, ತುಳಸಿ, ಲವಂಗ, ಎಳ್ನೀರು ಇತ್ಯಾದಿಗಳಿಂದ ಹೋಮವನ್ನು ಮಾಡಬೇಕಾಗುತ್ತೆ.
ಮತ್ತು ಈ ರಾಶಿಯವರಿಗೆ ಶುಕ್ರ ಒಂದು ಸೌಮ್ಯ ಮತ್ತು ಭೋಗ ವೈಭವದ ಗ್ರಹ. ಆದರೆ ನೀಚಸ್ಥಾನ ಅಂದರೆ ಕನ್ಯಾ ರಾಶಿಯಲ್ಲಿ ವೈವಾಹಿಕ ಸಮಸ್ಯೆಯನ್ನು ತಂದು ಕೊಡ್ತಾನೆ. ದುಷ್ಟ ಸಂಸರ್ಗ, ವಂಚನೆಗೆ ಒಳಗಾಗುವುದು, ಹಣ ವ್ಯರ್ಥವಾಗಿ ಹೋಗುವುದು, ಸುಖವಿಲ್ಲದೆ ಆಸ್ತಿಗಳ ನಷ್ಟ ಉಂಟಾಗ್ತಕ್ಕಂಥದ್ದು. ಪಾಪಗ್ರಹ ಸಂಘ ಅಂದರೆ ಯಾರು? ಕುಜ, ಶನಿ, ರಾಹು, ಕೇತು ಇವುಗಳ ಸಂಘ ಏನಾದರೂ ಇತ್ತು ಅಂತಂದರೆ ಅನೈತಿಕತೆ ವ್ಯಯಗಳು, ಆಸ್ತಿ ಪಾಸ್ತಿ ಕಳೆದು ಹೋಗುವುದು, ಸುಳ್ಳು ಸಂಗತಿಗಳು ನಿಮ್ಮ ಮೇಲೆ ಹರಡ್ತಕ್ಕಂಥದ್ದು. ನೀವು ಸರಿಯಾಗಿದ್ದರೂ ಕೂಡ ಗಾಳಿ ಮಾತಿಂದ ನಿಮ್ಮ ವಿರುದ್ಧವಾಗಿ ಯಾರು ಬೇಕಾದರೆ ಸುಳ್ಳು ಹಬ್ಬಿಸ್ತಾ ಇರ್ತಾರೆ. ಅದರಿಂದ ನಿಮಗೆ ಅಪಮಾನಗಳೇ ಜಾಸ್ತಿಯಾಗಿ ನೀವು ಜನಗಳನ್ನ ಕಳ್ಕೊಳ್ತೀರಿ, ಭ್ರಷ್ಟರಾಗ್ತೀರಿ, ಪದವಿಯಿಂದ ಇಳಿತೀರಿ. ರೋಗ, ಮದ್ಯಪಾನ, ವ್ಯಸನ ದೋಷ ಇದೆಲ್ಲ ಉಂಟಾಗುತ್ತೆ. ಆದ್ದರಿಂದ ಈ ಪಾಪಗ್ರಹಗಳು ಇದ್ದಾಗ ಮಾತ್ರ ಇದು ಇನ್ನೂ ಜಾಸ್ತಿ ಪರಿಣಾಮ ಹೊಂದುತ್ತೆ. ಉದಾಹರಣೆಗೆ ಶುಕ್ರನು ರಾಹುವಿನ ಜೊತೆ ಇದ್ದರೆ ವ್ಯಕ್ತಿಗೆ ಅನಿಯಮಿತ ಲೈಂಗಿಕತೆ ಆಸಕ್ತಿ ಉಂಟಾಗುತ್ತೆ, ವೈಭವದ ಹಂಬಲ ಜಾಸ್ತಿ ಆಗುತ್ತೆ, ಏನಾದರೂ ಮಾಡಿದ್ನ ಪಡಿಲೇಬೇಕು ಅಂತಕ್ಕಂಥ ದುರಾಲೋಚನೆ ಉಂಟಾಗುತ್ತೆ. ಇದೆಲ್ಲ ಆ ಶುಕ್ರ ನೀಚ ಸ್ಥಾನದಲ್ಲಿದ್ದು ಅಥವಾ ವ್ಯಯಸ್ಥಾನದಲ್ಲಿದ್ದು ಅವನ ಜೊತೆ ಕೆಟ್ಟ ಗ್ರಹಗಳಿದ್ದಾಗ, ವಿಶೇಷವಾಗಿ ರಾಹುಗ್ರಹ ಇದ್ದಾಗ ಈ ಅನಿಯಮಿತ ಲೈಂಗಿಕ ಆಸಕ್ತಿ ಅಂತಕ್ಕಂಥದ್ದು ಉಂಟಾಗುತ್ತೆ. ಪರಿಹಾರ ಏನು ಮಾಡಬೇಕಪ್ಪ ಅಂದರೆ ಇದಕ್ಕೆ ಶುಕ್ರ ಶಾಂತಿ 16,000 ಬಾರಿ ಓಂ ಶುಕ್ರಾಯ ನಮಃ ಅಂತ ಜಪ ಮಾಡಬೇಕಾಗತ್ತೆ. ದುರ್ಗಾದೇವಿ ಪೂಜೆ ಮಾಡಬೇಕು. ಶುಕ್ರನು ದುಷ್ಟವಾದಾಗ ಶಕ್ತಿ ಉಪಾಸನೆಯಿಂದ ನಮಗೇನಾಗುತ್ತೆ ಅಂದರೆ ಅದು ಶುದ್ಧಿ ಆಗುತ್ತೆ. ಆವಾಗ ವೇದ ದೋಷ ನಿವಾರಣೆ ಆಗುತ್ತೆ, ದುಡ್ಡು ಉಳಿಯುತ್ತೆ. ಚಂಡಿ ಪಾರಾಯಣ ಮಾಡಬೇಕಾಗತ್ತೆ, ಪಾಪದೋಷ ನಿವಾರಣೆಯಾಗಿ ಶ್ರೇಷ್ಠತೆ ಉಂಟಾಗುತ್ತೆ. ಅದಾದಮೇಲೆ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕು.
ಹಣ ಹೊಳೆ ಥರ ಕೊಚ್ಚಿ ಹೋಗೋದು ನಿಂತು ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆಲೆಸ್ತಾಳೆ. ಈ ವಸ್ತ್ರ, ಪುಷ್ಪ, ಧಾನ್ಯ, ಹಣ್ಣುಗಳ ದಾನ ಮಾಡಬೇಕಾಗುತ್ತೆ. ಯಾವುದು ಅಂದರೆ ಶುಕ್ರವಾರದಂದು ಬಿಳಿ ವಸ್ತ್ರ ಮತ್ತು ಬೆಳ್ಳಿ ದಾನ ಮಾಡ್ತಕ್ಕಂಥದ್ದು, ರೇಷ್ಮೆ ಮತ್ತು ಪರಿಶುದ್ಧವಾಗಿರ್ತಕ್ಕಂಥ ಬಿಳಿ ಬಟ್ಟೆಗಳನ್ನು ದಾನ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಆಮೇಲಿಂದ ಇದನ್ನೆಲ್ಲ ಒಂದು ಸ್ವಲ್ಪ ಬಡವರಿಗೆ ದಾನ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಶುದ್ಧವಾಗಿ ಚೆನ್ನಾಗಿ ನಿಷ್ಠಾವಂತರಾಗಿರ್ತಕ್ಕಂಥ ವಿಪ್ರರಿಗೆ, ವೇದವನ್ನು ಚೆನ್ನಾಗಿ ಬಲ್ಲವರಿಗೆ ಅದನ್ನು ಪೂಜೆ ಮಾಡಿಸಿ ಹೋಮ ಮಾಡೋದ್ರಿಂದ ಅತಿಯಾದ ಫಲಗಳು ಉಂಟಾಗುತ್ತೆ. ಈ ಲಕ್ಷ್ಮಿ ಕೆಂಪು ಕಣಗಲೆ ಅಥವಾ ಮಲ್ಲಿಗೆ ಹೂವನ್ನು ಪೂಜೆ ಮಾಡಬೇಕು, ತುಂಬ ಶ್ರೇಷ್ಠ. ದುರ್ಗಿಗೆ ಕೆಂಪು ಗಂಧ ಪುಷ್ಪಗಳು ಅದನ್ನು ಪೂಜೆ ಮಾಡಬೇಕಾಗುತ್ತೆ. ಚಂದನವನ್ನು ಪೂಜೆ ಮಾಡಬೇಕು. ಮತ್ತು ಶುಕ್ರನಿಗೆ ಬೆಳ್ಳಿ ತಟ್ಟೆ, ಅದರಲ್ಲಿ ಬಿಳಿ ಹೂಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಈ ಧಾನ್ಯನ ಸಾಮಾನ್ಯ ಅವರೆಕಾಳಿನ ಜೊತೆಯಲ್ಲಿ ಶುದ್ಧವಾದ ಅಕ್ಕಿ, ಅದಾದಮೇಲೆ ಉದ್ದಿನಬೇಳೆ, ಸಜ್ಜೆ ಇದನ್ನು ದಾನ ಮಾಡೋದ್ರಿಂದ ತುಂಬ ಬೇಗ ಫಲವನ್ನು ಕೊಡ್ತಾರೆ. ಹಣ್ಣುಗಳು ಯಾವುದಪ್ಪ ಅಂದರೆ ಹಣ್ಣಿನಲ್ಲಿ ದ್ರಾಕ್ಷಿ ಹಣ್ಣು, ದಾಳಿಂಬೆ ಹಣ್ಣು ಮತ್ತು ಕಿತ್ತಳೆ ಹಣ್ಣುಗಳನ್ನ ದಾನ ಮಾಡಬೇಕಾಗತ್ತೆ. ಪೂಜಾ ಕ್ರಮ ಏನಪ್ಪ ಅಂದರೆ ಶುಕ್ರವಾರ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಬೇಕು. ದೇವಿ ದುರ್ಗೆ ಅಥವಾ ಲಕ್ಷ್ಮಿಗೆ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿಬಿಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಆವಾಹನೆಯನ್ನು ಮಾಡಿ ಜಪವನ್ನು ಮಾಡಿ ಇದೇ ಮಂತ್ರದಿಂದ ಜಪ ಮಾಡಬೇಕಾಗತ್ತೆ. ಯಾವುದು ಇನ್ನೊಂದ್ಸಲ ಹೇಳ್ತೀನಿ, ತಿಳ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ 108 ಬಾರಿ ಜಪ ಮಾಡಬೇಕು. ನೈವೇದ್ಯ ಆಗಲೇ ಹೇಳಿದಂತೆ ಪಾಯಸ, ತೆಂಗಿನಕಾಯಿ, ಬೆಲ್ಲದ ಹಣ್ಣು, ಬೇಲದ ಹಣ್ಣು ಇದನ್ನು ನಾವು ಅರ್ಪಿಸೋದು ತುಂಬ ಒಳ್ಳೆಯದು.
ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು 9845776093 ಇದಕ್ಕೆ ಕಾಲ್ ಮಾಡಿ. ಮತ್ತು ನಿಮಗೇನಾದರೂ ಇದನ್ನು ಮಾಡಿಸ್ಬೇಕು, ನಿಮಗೆ ಇದೇನಾದರೂ ಇದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.